ಈ ತರಕಾರಿಗಳ ರೇಟು ಇವತ್ತು ಗಗನಕ್ಕೆ ಮುಟ್ಟಿದೆ.
ಯಾರು ತಗೊಂತಾ ಇಲ್ಲ, ಎಲ್ಲ ರೇಟಲ್ಲಿ ನಾವೇನು ವ್ಯಾಪಾರ ಮಾಡೋದು? ಯಾರು ದೊಡ್ಡವರು ಅವ್ರ ಮನೆಗೆ ಅವ್ರು ದೊಡ್ಡವ್ರು, ನಮ್ಗೆ ದೊಡ್ಡವ್ರಿಲ್ಲ. ಕುತ್ಕೊಂಡು ಕೂಲಿ ಮಾಡಿದ್ರೆ ನಾವು ತಿನ್ನಕ್ಕಾಗಲ್ಲ, ಇಲ್ಲ ಅಂದ್ರೆ ಇಲ್ಲ.
ತರಕಾರಿ ರೇಟ್ ಜಾಸ್ತಿ ಆದ್ರೆ ನಿಮಗ್ ವ್ಯಾಪಾರ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ?
ಆಗವೇ ಆಗಲ್ಲ. ಒಂದ್ ದಿವಸ ತಗೊಬಂದ್ರೆ ಮೂರ್ ದಿವಸ ಮಡಗ್ತೀವಿ, ಕೊಳ್ತೋಗಿ ಬಿಸಾಕ್ತಿವಿ. Loss loss loss.
ಬದುಕಬೇಕು ಅಂದರೆ ತಿನ್ನಲೇಬೇಕು, ತರಕಾರಿ ತಗೊಳ್ಳೇಬೇಕಾಗುತ್ತೆ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಮನುಷ್ಯ ದುಡಿಯೋದೇನೆ ಮೂರೊತ್ತು ಹೊಟ್ಟೆಪಾಡ್ಗೆ. ಈ ಊಟ ಅನ್ನೋದು ಅವನಿಗೆ ತುಂಬಾನೇ ಇಂಪಾರ್ಟೆಂಟ್. ಅದರಿಂದ ಪೌಷ್ಟಿಕ ಆಹಾರ ಎಲ್ಲಾನು ಸಿಗುತ್ತೆ, ಮಿನರಲ್ಸ್, ವಿಟಮಿನ್ಸ್ ಎಲ್ಲಾನು ಬೇಕಾಗಿರುತ್ತೆ. ಅಂಥದ್ರಲ್ಲಿ ಈ ತರಕಾರಿಗಳ ರೇಟು ಇವತ್ತು ಗಗನಕ್ಕೆ ಮುಟ್ಟಿದೆ. ಇದರಿಂದ ಸಾಮಾನ್ಯ ಜನಕ್ಕೆ ಎಷ್ಟು ತೊಂದರೆ ಆಗಿರ್ಬೋದು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಇವತ್ತು ಕೇಳೋಣ ಇವ್ರ ಹತ್ರ ಏನೇನೆಲ್ಲ ತರಕಾರಿ ತಗೋತಾ ಇದ್ದಾರೆ, ಎಷ್ಟು ರೇಟ್ಗಳು ಜಾಸ್ತಿ ಆಗಿದೆ ಅಂತ. ಮೇಡಮ್, ಎಷ್ಟು ರೇಟ್ಗಳು ಜಾಸ್ತಿ ಆಗಿದೆ, ಯಾವ್ಯಾವ ತರಕಾರಿ ಬೆಲೆ ಜಾಸ್ತಿ ಆಗಿದೆ?
ತುಂಬ ರೇಟೇ ಆಗಿದೆ. Beans two hundred K G ಆಗಿಬಿಟ್ಟಿದೆ, ಕ್ಯಾರೆಟು ಏಯ್ಟಿ ನೈಂಟಿ ಇದೆ, ಬೆಂಡೆಕಾಯಿನೂ ಏಯ್ಟಿ ಇದೆ, ಸೋರೆಕಾಯಿನೂ ಸಿಕ್ಸ್ಟಿ ಇದೆ ಪರ್ ಪೀಸು. ಸೊ ಎಲ್ಲ ರೇಟೇ ಜಾಸ್ತಿನೇ ಇದೆ.
ಇದು ಎಷ್ಟು ಕಷ್ಟ ಆಗುತ್ತೆ? ಅದು ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆಲ್ಲ ಇದು ಸ್ವಲ್ಪ ಜಾಸ್ತಿನೇ ಹೊಡ್ತಾ ಬೀಳುತ್ತೆ.
ಜಾಸ್ತಿನೇ ರೇಟ್ ಆಗ್ತಾ ಇದೆ. ಸ್ವಲ್ಪ ಕಮ್ಮಿ ಆದರೆ ಈಸಿ ಇರುತ್ತೆ ಎಲ್ಲರಿಗೂ. ವೆಜಿಟೇಬಲ್ಸೇ ಇತ್ತು ಇಷ್ಟಿದೆ, ತರಕಾರಿಗಳು ಇದೆ ಜಾಸ್ತಿ ಇದ್ದರೆ ಏನು ತಗೊಳ್ತಾರೆ, ಏನು ತಿಂತಾರೆ? It is so difficult ಎಲ್ಲ ಮ್ಯಾನೇಜ್ ಮಾಡೋಕ್ಕಂತ.
ನೀವು ಬೀನ್ಸ್ ರೇಟ್ ಅಂತೂ ಟೂ ಹಂಡ್ರೆಡ್ ಅಂತ ಹೇಳಿದ್ರಿ. ತುಂಬಾ ಜನಕ್ಕೆ ಬೀನ್ಸ್ ಅಲ್ಲಿ ಫೈಬರ್ ಇರುತ್ತೆ, ಅದರಿಂದ ತುಂಬಾ ಹೆಲ್ದಿ ಕೂಡ. ಅಂಥದ್ದೇ ತರಕಾರಿಗಳ ರೇಟ್ ಜಾಸ್ತಿ ಆದ್ರೆ ಹೇಗೆ?
ಜಾಸ್ತಿ ಇದ್ದರೆ ಯಾರು ತಗೊಳ್ಳಲ್ಲ, ಯಾರು ತಗೊಳ್ಳಲ್ಲ ಅಂದ್ರೆ ಬೆನಿಫಿಟ್ಸೇ ಬರಲ್ಲ, ಅದು ಹಂಗೆ ವೇಸ್ಟೇ ಹೋಗುತ್ತೆ. ಸ್ವಲ್ಪ ಕಮ್ಮಿ ಇದ್ದರೆ ಎಲ್ಲರೂ ತಗೊಳ್ತಾರೆ, ಸೇಲ್ ಮಾಡೋಕ್ಕೂ ಈಸಿ, ತಗೊಳ್ಳೋರ್ಗೂ ಈಸಿ ಇರುತ್ತೆ. ಇಲ್ಲಾಂದರೆ ಪಾಪ ಅವ್ರು ತಂದ್ರು ಅವ್ರಿಗೂ ವೇಸ್ಟ್ ಇರುತ್ತೆ, ನಾವು ತಗೊಳ್ಳಿಲ್ಲ ನಮಗೂ ಏನು ನ್ಯೂಟ್ರಿಷನ್ನೇ ಬರಲ್ಲ ಅಂತ.
ಬೀನ್ಸ್ ಇನ್ನೂರು ರೂಪಾಯಿ ಕೆ ಜಿ, ಗೆಡ್ಡೆಕೋಸು ನೂರಿಪ್ಪತ್ತು ರೂಪಾಯಿ ಕೆ ಜಿ, ಕ್ಯಾರೆಟ್ ಎಂಬತ್ತು ರೂಪಾಯಿ ಕೆ ಜಿ, ಬದನೆಕಾಯಿ ಎಂಬತ್ತು ರೂಪಾಯಿ ಕೆ ಜಿ, ಎಲ್ಲ ಈ ಥರ ರೇಟ್ ಆಗಿದೆ. ಅಲ್ಲಿ ಹೋದರೆ ಏನು ಸಿಗ್ತಾ ಇಲ್ಲ, ಇಲ್ಲಿ ನೋಡಿದ್ರೆ ನಮಗೇನು ಊಟಕ್ಕೂ ಸಿಗ್ತಾ ಇಲ್ಲ, ಏನು ಮಾಡೋದು?
ಅಲ್ಲ, ರಾಜ್ಯ ಸರ್ಕಾರ ಕೇಳಬೇಕಿತ್ತು ನೀವು, ಏನಾದರೂ ಒಂದು ಸ್ವಲ್ಪ ಕ್ರಮ ತಗೊಳ್ಳಿ, ರೇಟ್ ಜಾಸ್ತಿ ಆಗೋದಕ್ಕೆ ಯಾರು ಏನು ತಗೊಳ್ಳಲ್ಲ ಅಂತ.
ನಾವು ಹೇಳಿದ್ರೆ ಅವ್ರು ಕೇಳ್ತಾರ? ನಾವು ಹೋಗಿ ಬಡವ್ರು ಅವ್ರನ್ನ ಎಲ್ಲಿ ಹೋಗಿ ಹುಡ್ಕೊಂಡು ನಾವು ಹೇಳೋದು? ಏನೋ ಬಂದು ಈ ಕಡೆ ಎಲ್ಲನ ಬಂದರೆ ನಾವು ಹೇಳ್ಬೋದು, ನಾವು ಹೋದ್ರೆ ಹೋಗಮ್ಮ ಆ ಕಡೆ ಅಂತಾರೆ. ಎಲ್ಲಿ ಹೋಗಿ ನಾವು ಯಾರ ಹತ್ರ ಹೇಳೋದು?
ಏನು ಜನ ತಗೊಂತಾ ಇದ್ದಾರ ತರಕಾರಿಗಳನ್ನ?
ಎಲ್ಲ ರೇಟ್ ಅಂತ ವಾಪಸ್ ಹೋಯ್ತವ್ರೆ, ಯಾರು ತಗೊತಾ ಇಲ್ಲ. ಎಲ್ಲ ರೇಟಲ್ಲಿ ನಾವೇನು ವ್ಯಾಪಾರ ಮಾಡೋದು, ನಾವೇನು ತಗೊಂಡೋಗಿ ತಿನ್ನೋದು ಅಂತ ವಾಪಸ್ ಹೋಯ್ತವ್ರೆ.
ಹಾಂ, ನೋಡ್ದಾ, ನಾವು ಹೇಳ್ಕೊಟ್ವ ಅವ್ರಿಗೆ ಎಲ್ಲ ರೇಟು. ಏನು ಮಾಡೋದು? ಬಡವ್ರು ಹೆಂಗೆ ಬದುಕೋದು?
ಎಷ್ಟು ತೊಂದರೆ ಆಗ್ತಾ ಇದೆ ಇದು ನಿಮ್ಗೆ?
ಏನು ಅಲ್ಲೇನು ಐಟಮ್ ಸಿಗ್ತಾಯಿಲ್ಲ, ಇಲ್ಲಿ ವ್ಯಾಪಾರ ಅಲ್ಲಿ ಬೆಲೆ ಕೊಡ್ತಂದ್ರೂ ಇಷ್ಟು ಬೆಲೆನ ಅಂತ ಓಡ್ತಾರೆ. ಏನು ಮಾಡೋಣ? ಇದನ್ನ ನಂಬ್ಕೊಂಡು ನಾವಿದ್ವಿ, ಅವ್ರು ನೋಡಿ ಹೋಗಮ್ಮ ರೇಟ್ ಆಗಿದೆ ನಾವು ಹೋಯ್ತೀವಿ ಅಂತ ಹೋಯ್ತಾ. ಇವಾಗ ಹೇಳಿದ್ರ ಇಲ್ವಾ? ಅಷ್ಟೇ ನಮ್ಮ ಮಾತು, ಇನ್ನೇನು ಮಾತಾಡೋಣ ಹೇಳಿ. ನಮ್ಮ ಹೊಟ್ಟೆಪಾಡು ಏನೈತೋ ಅದೇ ಹೇಳೋದು. ಯಾರು ದೊಡ್ಡವರು ಅವ್ರ ಮನೆಗೆ ಅವ್ರು ದೊಡ್ಡವರು, ನಮಗೆ ದೊಡ್ಡವರಿಲ್ಲ. ಕುತ್ಕೊಂಡು ಕೂಲಿ ಮಾಡಿದ್ರೆ ನಾವು ತಿನ್ನೋಕ್ಕಾಗೋದು, ಇಲ್ಲ ಅಂದರೆ ಇಲ್ಲ.
ಕಂತು ಅದು ಇದು ಬಡ್ಡಿಗೆ ತಗೊಂಡು ವ್ಯಾಪಾರ ಮಾಡಿದ್ರೆ ನೋಡು, ಒಂದು ಮೂಟೆನಲ್ಲಿ ಒಂದು ಮೂಟೆ ಹೋಗ್ತೈತೆ ಮಳೆನಲ್ಲಿ. ಎಲ್ಲ ರೇಟ್ ಜಾಸ್ತಿ, ಏನು ಮಾರೋಕ್ಕಾಗಲಿಲ್ಲ.
ಅಲ್ಲ, ಸರ್ಕಾರ ಕೇಳ್ಬೇಕು ನೀವು ಸ್ವಲ್ಪ.
ಸರ್ಕಾರ ಕೇಳಿದ್ರೆ ಏನು ಮಾಡ್ತಾರಮ್ಮ? ಏನು ಮಾಡಲ್ಲ, ಕೇಳಕ್ಕಂಟೆ ಅಷ್ಟೇ. ಇಲ್ಲಿ ಉಪದ್ರ ಬೇರೆ ಏನೂ ಇಲ್ಲ.
ನೀವೇ ಅಲ್ವಾ ಓಟಾಗಿ ಗೆಲ್ಸಿರೋದು?
ಓಟ್ ಹಾಕಿದ್ರೆ ಯಾರು ನೆನೆಸ್ತಾರೆ? ಓಟ್ ಹಾಕೋ ಗಂಟ ಕೈ ಮುಗಿತಾರೆ, ಆಮೇಲೆ ಕಾಲು ಮುಗಿತಾರೆ. ಏನು ಮಾಡೋಕ್ಕಾಗತ್ತೆ? ನಾವು ಓಟ್ ಹಾಕಿ ಗೆಲ್ಸ್ರೆ ಯಾರನ್ನ ಬಂದು ಇದೆಲ್ಲ ಅನುಕೂಲ ಮಾಡಿ ಕೊಡ್ತಾರೆ? ಯಾರು ಕೊಡಲ್ಲಮ್ಮ, ಸುಮ್ಮನೆ.
ಇಲ್ಲ, ತರಕಾರಿ ರೇಟ್ ಜಾಸ್ತಿ ಆದ್ರೆ ನಿಮಗ್ ವ್ಯಾಪಾರ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ.
ಸ್ವಾಮಿ, ಆಗವೇ ಆಗಲ್ಲ. ಒಂದ್ ದಿವಸ ತಗೊಬಂದ್ರೆ ಮೂರು ದಿವಸ ಮಡಗ್ತೀವಿ, ಕೊಳ್ತೋಗಿ ಬಿಸಾಕ್ತೀವಿ. ಲಾಸ್ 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 ಹಂಗಾಗತ್ತೆ ಅಮ್ಮ.
ನೀವೆಲ್ಲರೂ ಒಂದು ಸಂಘಟನೆ ತರ ಮಾಡ್ಕೊಂಡೋಗಿ ಸ್ಟ್ರೈಕ್ ಮಾಡ್ಬೇಕು, ಇಲ್ಲ ನಮಗೆ ಏನಾದ್ರೂ ಪರಿಹಾರ ಕೊಡಿ ಅಂತ.
ಯಾರು ಕೊಡಲ್ಲ. ಎಷ್ಟೋ ನನ್ಗೆ ಅರವತ್ತೈದು ವಯಸ್ಸು, ಅರವತ್ತೈದು ವಯಸ್ಸಿಂದ ಮಾರ್ಕೆಟಲ್ಲಿ ಬೀದಿಯಲ್ಲೇ ಕುಂತಿದ್ದೀವಿ. ಇದಕ್ಕೊಂದು ಡೇರ ಹಾಕಿ ನಮ್ಮನ್ನು ಬಿಟ್ಟಿರೋರು ಯಾರೂ ಇಲ್ಲ ಗೊತ್ತಾ? ಇಲ್ಲೇ ಸಾಯ್ಬೇಕು, ಮಳೆಯಲ್ಲಿ ನೆನಿಬೇಕು, ಬಿಸಿಲಲ್ಲಿ ಒಣಗಬೇಕು, ಅಷ್ಟೇ ನಮ್ಮ ಗತಿ. ಯಾರು ಬಂದ್ರೂ ನಮಗೇನು ಅನುಕೂಲ ಇಲ್ಲ, ಏನೂ ಇಲ್ಲ ಅಮ್ಮ. ನಾವಿರೋದು ಹಿಂಗೆ. ಅನುಕೂಲ ಮಾಡೋರು ಯಾರೂ ಬಂದಿಲ್ಲ, ಇನ್ನೋರಿಗೆ ಬಂದಿಲ್ಲ. ಇದಕ್ಕೆ ಮೇಲೆ ಬರ್ತಾರಾ? ನೀನು ನಾನು ಮಾತಾಡಿದ ಸುಖ ಇಲ್ಲ, ಸುಮ್ಮನೆ. ನಿನಗೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ, ಅವ್ರಿಗೆ ಕೆಲಸ ಐತೆ ಅಷ್ಟೇ.
ಮಿಡಿಲ್ ಕ್ಲಾಸ್ ಪೀಪಲು ಇಲ್ಲ ಸ್ವಲ್ಪ ಇದಿರೋರು ಏನು ಪರ್ಚೇಸ್ ಮಾಡೋಂಗಿಲ್ಲ. ಸಿಕ್ಕಾಪಟ್ಟೆ ರೇಟ್. ತರಕಾರಿ ಒಂದೇ ಅಲ್ಲ, ಸೊಪ್ಪು ಸಮೇತನೂ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ. ಮತ್ತು ಬರಗಾಲನೋ ಮಳೆ ಬಂದಿಲ್ವೋ ಏನೋ ಗೊತ್ತಿಲ್ಲ, ಎಲ್ಲನೂ ಯಾವುದೂ ಐವತ್ತು ರೂಪಾಯಿ ಮೇಲೇ ಇದೆ. ಮಾರ್ಕೆಟಲ್ಲೇನು ತುಂಬ ಸಮಸ್ಯೆ ಇದೆ. ರೋಡು ನೀಟ್ನೆಸ್ ಇಲ್ಲ, ಏನಿಲ್ಲ. ನೋಡಿ ಸ್ವಲ್ಪ ಓಡಾಡ್ಕೊಂಡು ನೋಡಿ ನೀವೇ ರೋಡ್ ಹೆಂಗಿದೆ ಅಂತ. ರಾಜಕಾರಣಿಗಳು ಏನು ಮಾಡ್ತಾಯಿದ್ದಾರೋ ಗೊತ್ತಿಲ್ಲ ನೋಡಿ.
ಅಲ್ಲ, ನೀವೇ ಓಟಾಗಿ ಗೆಲ್ಸಿರೋದು, ನೀವು ಕೇಳ್ಬೇಕು ಗೌರ್ಮೆಂಟ್ಗೆ.
ಯಾರಿಗಂತ ಗೌರ್ಮೆಂಟ್ನ ಕೇಳೋದು ಸಮಸ್ಯೆ ಅಲ್ಲ ಮೇಡಮ್. ನಮ್ಮ ಫಸ್ಟ್ ಏನು ಗೊತ್ತಾ, ಜನಗಳಲ್ಲಿ ಇದು ಬರಬೇಕು, ಎಲ್ಲರಿಗೆ ಇದು ಬಂದ್ರೇ ಸಾಧ್ಯ ಆಗುತ್ತೆ. ಆಗಲಿ ನಾನೊಬ್ಬನೇ ಕೇಳೋದಲ್ಲ, ಜನಗಳಲ್ಲಿ ಬರಬೇಕು. ಈ ಈ ಇದೇನು ಅಂತಾರೆ, ಈ ಗೌರ್ಮೆಂಟ್ ಬಂದಿದೆ, ನಾವು ವೋಟ್ ಹಾಕಿದ್ದೀವಿ, ನಮ್ಗೆ ಹಕ್ಕಿದೆ ಅಲ್ವಾ ಕೇಳೋದಕ್ಕೆ ಅಂತ ಹೇಳಿ ಎಲ್ಲರಿಗೆ ಬಂದ್ರೇ ಒಳ್ಳೇದಾಗೋದು. ಅಷ್ಟೇ ಅಲ್ಲ, ನಾನೊಬ್ಬನೇ ಮಾತಾಡೋದಕ್ಕೆ ವೇಸ್ಟ್ ಅದು. ಎಲ್ಲ ಜನಗಳಿಗೆ ಬರಬೇಕದು. ಫ್ರೀ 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 ಏನು ಫ್ರೀ ಮೇಡಮ್? ಫ್ರೀಯಿಂದ ಏನಾಗುತ್ತಾ ಇದೆ ಒಂದು ಸತಿ ಯೋಚನೆ ಮಾಡಿ. ಐವತ್ತು ರೂಪಾಯಿ ಕೊಟ್ಟು ಇನ್ನೂರು ರೂಪಾಯಿ ಕಿತ್ಕೊತಾ ಇದ್ದಾರೆ ನಮ್ಮ ಜೋಬಿಂದ, ಕರೆಕ್ಟ್ ಅಲ್ವಾ? ಯಾವುದು ರೇಟು ಯಾವುದು ತರ್ಕೊ ತಗೊಳ್ಳಿ ನೀವು, ಹಣ್ಣು ತಗೊಳ್ಳಿ, ತರಕಾರಿ ತಗೊಳ್ಳಿ, ಮಿಡಿಲ್ ಕ್ಲಾಸ್ ಪೀಪಲ್ ಏನು ತಗೊಳ್ಳೋ ಥರ ಇಲ್ಲ ಬ ಮಾರ್ಕೆಟಲ್ಲಿ.
ಅದು ಮಳೆ ಬಂದಿದೆಯಲ್ಲ, ಅದರಿಂದ ರೇಟ್ ಜಾಸ್ತಿ. ಆದಷ್ಟು ಕಡಿಮೆ ಮಾಡಿದ್ರೆ ಬಡವರು ಬದುಕ್ಬೋದು. ಆದರೆ ಕೊಡಲ್ಲ ಜನ. ಕೋಳಿಯನ್ನ ಬಿಸಾಕ್ತಾರೇನೋ, ಇದು ಮಾಡಿಕೊಡ್ತಾ ಇಲ್ಲ.
ಎಷ್ಟ್ ಕಷ್ಟ ಆಗುತ್ತೆ ಮಿಡಲ್ ಕ್ಲಾಸ್ ಜನಗಳಿಗೆ ಈ ತರ ರೇಟ್ಗಳು ಜಾಸ್ತಿ ಆದ್ರೆ ಎಷ್ಟ್ ಕಷ್ಟ ಆಗ್ಬೋದು ತಗೊಂಡ್ ತಿನ್ನಕ್?
ತುಂಬ ಕಷ್ಟ ಮೇಡಮ್, ಎಲ್ಲದಕ್ಕೂ ತುಂಬ ಕಷ್ಟ. ಅವರು ತಿನ್ನೋದು ಬೇಡ ಅನ್ನಿಸ್ತದೆ, ಅದೇ ಬೇರೆ ರೈಸೇ ತಿಂದ್ಬಿಡೋಣ ಅನ್ನಿಸ್ತದೆ ಸರ್. ಅದೇ ರೀ ದುಡ್ಡಿರೋರು ತೊಗೊಳಲ್ಲ, ನಾವೇ ತೊಗೊಳೋದು. ಆದ್ರೂ ಏನು ಕಷ್ಟ ಬಿದ್ದು ಊಟ ಮಾಡಬೇಕು ಅಂತ ಮಾಡ್ತಾಯಿದ್ವಿ.
ಇಲ್ಲ, ರಾಜ್ಯ ಸರ್ಕಾರಕ್ಕೆ ಹೇಳ್ಬೇಕು ನೀವು ಇದ್ರ ಬಗ್ಗೆ ಏನಾದ್ರು ಕ್ರಮ ತಗೋಬೇಕು ಅಂತ.
ಏನು ಹೇಳೋದು ಮೇಡಮ್, ಓಟ್ ಹಾಕೋರ್ಗು ಅಪ್ಪ ಅಮ್ಮ ಅಂತಾರೆ, ಆಮೇಲೆ ಮನೆ ತಕೋದ್ರೆ ಏನು ಮಾಡ್ಕೊಡಲ್ಲ ಮೇಡಮ್. ಒಂದು ರೇಷನ್ ಕಾರ್ಡ್ ಕೇಳಲಿ ಕೊಡಲ್ಲ ಬಡವ್ರಿಗೆ. ಇರೋರ ಮನೇಲೇ ಎಷ್ಟು ಕಾರ್ಡು ಅವ್ರಿಗೆ ದುಡ್ಡು ಕೊಡ್ತಾರೆ. ಇವಾಗ ನೋಡು ಎರಡು ಸಾವಿರ ರೂಪಾಯಿ ಅಂತಾರೆ, ಇರೋರ ಮನೇಲೇ ಕೊಡೋದು, ನಮ್ಮಂಥವ್ರಿಗೆಲ್ಲ ಕೊಡಲ್ಲ ಮೇಡಮ್. ನಾವು ಹೋದ್ರೇನು ನಮ್ಮನ್ನು ಕೇರೇ ಮಾಡಲ್ಲ ಮೇಡಮ್. ಬೈಕೊಂಬೇಡಿ ಹೇಳ್ತಾ ಇದ್ನಿ ಅಂತ ನಾನು ಇಷ್ಟು ಹೇಳೋದು ಮೇಡಮ್. ತಪ್ಪ ರೈಟಾ ಮೇಡಮ್? ನಿಜವಾಗಿ ನಮ್ಮಂಥವ್ರಿಗೆಲ್ಲ ಇಲ್ಲೇ ಇಲ್ಲ ಮೇಡಮ್.
ನೀವು ವೋಟ್ ಹಾಕಿ ಗೆಲ್ಸಿರೋಂತಹ ಅಧಿಕಾರಿಗಳವರೆಲ್ಲ
ಅವ್ರು ಗೆಲ್ಸಿರ್ಬೋದು ಮೇಡಮ್. ನಾವೇನು ಗೊತ್ತಾ, ನಮ್ಮ ಓಟನ್ನು ನಾವು ಇದು ಮಾಡಬಾರ್ದಲ್ಲ. ನಮ್ಮದು ಇದಾದರೆ ನಮ್ಗೆ ಇದಾಗ್ತದಲ್ಲ. ನಾವು ದೇಶದಲ್ಲಿ ಬಂದು ಬದುಕಿ ಏನು ಪ್ರಯೋಜನ? ನಮ್ಮ ಓಟು ಯಾರಿಗೋ ಒಬ್ರಿಗೆ ಹಾಕೋಣ ಅಂತ ನಾವು ಹಾಕಲ್ಲ, ಹಾಕ್ತೀರಿ. ಅವ್ರು ಬ ತಿಳ್ಕೊಬೇಕು ಮೇಡಮ್. ನಮ್ಮಂಥ ಬಡವ್ರನ್ನ ಅಂತ ನೋಡಬೇಕು ಅಂತ ಅವ್ರಿಗಿರ್ಬೇಕು. ಅವ್ರು ಸೀಟ್ ಮೇಲೆ ಕೂತ್ಕೊಂಡಿದ್ದ ತಕ್ಷಣ ನಮ್ಮಂಥವನ್ನ ತುಳಿಬಾರ್ದು. ನಾವೇ ದೇವರು ಅಂತ ತಿಳ್ಕೊಂಡ್ರೆ ನಾವು ಅವ್ರನ್ನ ಮೇಲೆ ಕೆಕ್ಸ್ತೀರಿ ಮೇಡಮ್.
ಏನು ಮಳೆ ಇಲ್ಲ ಅಂದರೂ ರೈತರಿಗೆ ತುಂಬ ಕಷ್ಟ ಇದೆ. ಅದಕ್ಕೆ ರೇಟ್ ಜಾಸ್ತಿ ಇದೆ. ಹುರುಳಿಕಾಯಿ ಇನ್ನೂರು ರೂಪಾಯಿ ಇದೆ. ತುಂಬ ಕಷ್ಟ ಇದೆ. ನೀರು ಮಳೆ ಬಿದ್ದಬೇಕು.
ಅಲ್ಲ, ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಏನಾದ್ರು ಕ್ರಮ ತಗೋಬೇಕಲ್ವಾ? ರೇಟ್ ಜಾಸ್ತಿ ಆದ್ರೆ ಹೆಂಗ್ ತಿನ್ನೋದು ಸಾಮಾನ್ಯ ಜನರು?
ರಾಜ್ಯ ಸರ್ಕಾರ ಏನು ಮಾಡೋಕ್ಕಿಲ್ಲ ಇದ್ರ ಬಗ್ಗೆ. ನೀರು ಮಳೆ ಬಿದ್ರೇ ರೈತರಿಗೆಲ್ಲ ಅನುಕೂಲ ಆಗೋದು. ಮಳೆ ಇದ್ದಿಲ್ಲ, ಇವಾಗ ಮಳೆ ಬೀಳ್ತಾ ಇದೆ, ಏನಾದರೂ ಕಮ್ಮಿ ಆಗ್ಬೋದು.
ತಗೋತಾ ಇದಾರ ಜನ ತರಕಾರಿ ಎಲ್ಲ?
ಅದೇ ಒಂದು ಕೆ ಜಿ ತೊಗೊಂಡವರು ಅರ್ಧ ಕೆ ಜಿ ತೊಗೊಳ್ತಾ ಇದ್ದಾರೆ, ಅರ್ಧ ಕೆ ಜಿ ತೊಗೊಂಡವರು ಕಾಲು ಕೆ ಜಿ ತೊಗೊಳ್ತಾ ಇದ್ದಾರೆ. ಬಡವ್ರಿಗೆ ತುಂಬ ಕಷ್ಟ.
ಮಿಡಲ್ ಕ್ಲಾಸ್ ಜನನೇ ಜಾಸ್ತಿ ತಗೊಳ್ಳೋ ತರಕಾರಿ, ಅವ್ರಿಗೆ ಇಷ್ಟು ರೇಟ್ ಹೇಳ್ಬಿಟ್ರೆ ತಗೊಳ್ಳೋದಕ್ಕೂ ಬರಲ್ಲ ಅಲ್ಲ.
ಅವರು ಅದೇ ಐವತ್ತು ರೂಪಾಯಿಗೆ ತಗೊಳ್ಳೋರು ಇಪ್ಪತ್ತು ರೂಪಾಯಿ ಕೇಳ್ತಾರೆ, ಕೊಡಲೇಬೇಕು. ಬಡವರು ಇದ್ದಾರೆ, ಸಾಹುಕಾರರು ಇದ್ದಾರೆ, ಎಲ್ಲರೂ ತೊಗೊತಾರೆ.
ಕಷ್ಟ ದುಡಿಯೋದ್ರಲ್ಲೇ ಕಷ್ಟನೇ. ಇವಾಗ ಸಂಸಾರ ಮಾಡೋದ್ರಲ್ಲಿ ತರಕಾರಿ ತಗೋಬೇಕು, ಆದರೂ ಹೊಟ್ಟೆಗೆ ತೊಗೊಳ್ಳೇಬೇಕು. ಎಷ್ಟು ಜಾಸ್ತಿ ಆದರೂ ತೊಗೊಳ್ಳೇಬೇಕು ತರಕಾರಿ. ಮಟನ್ ಚಿಕನ್ ತಿನ್ನೋಕ್ಕಿಂತ ತರಕಾರಿ ತಿಂದರೆ ಸ್ವಲ್ಪ ಒಳ್ಳೆಯದು ಅಂತ ತರಕಾರಿ ತೊಗೊಳ್ಳೇಬೇಕಾಗುತ್ತೆ.
ಅಲ್ಲ, ಮಿಡಲ್ ಕ್ಲಾಸ್ ಜನಕ್ಕೆ ಇಷ್ಟೊಂದು ರೇಟ್ ಜಾಸ್ತಿ ಆಗುತ್ತೆ.
ಜನಕ್ಕೆ ತುಂಬ ಕಷ್ಟನೇ ಮೇಡಮ್. ಒಬ್ಬರು ಮನೆ ಕೆಲ್ಸಕ್ಕೆ ಹೋಗ್ತಾರೆ, ಆಟೋ ಓಡಿಸ್ತಾರೆ, ಆ ದುಡ್ಡಲ್ಲಿ ಮನೆಗೆ ಹೋಗಿ ತೊಗೊಂಡೋಗಿ ಕೊಡ್ತಾರೇನೋ, ಮತ್ತು ತರಕಾರಿ ಏನು ತೊಗೊತಾರೆ, ಹೊಟ್ಟೆ ಪಾಡಿಗೆ ಏನು ತೊಗೊತಾರೆ, ಮಕ್ಕಳು ಫೀಸು, ಸ್ಕೂಲ್ ಎಜುಕೇಷನ್ ಚಾಲು ಆಗಿದೆ ಇವಾಗ, ಕಷ್ಟನೇ ಹೇಳ್ಬೇಕಂದ್ರೆ.
ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಕ್ರಮ ತಗೋಬೇಕಲ್ವಾ?
ಮಾಡ್ತಾರೆ ಅವರು, ಏನಿಲ್ಲ ನೋಡ್ಬಿಟ್ಟು ಮಾಡ್ತಾರೆ, ಅದು ಹೇಳೋಕ್ಕಾಗಲ್ವಲ್ಲ. ಒಂದು ಸ್ವಲ್ಪ ಅನುಕೂಲ ಮಾಡಿದ್ರೆ ಒಳ್ಳೇದು ಅಂತ.
ಎಷ್ಟಾಗಿದೆ ರೇಟು ತರಕಾರಿ?
ಭಾಳ ಜಾಸ್ತಿಮ್ಮ, ನೂರೈವತ್ತು, ನೂರಿಪ್ಪತ್ತು, ನೂರ ನಲ್ವತ್ತು ಈ ಥರನೇ ಆಗ್ತಾಯಿದೆ. ಹಸಿಮೆಣ್ಸಿನ್ಕಾಯಿ ಬಂದು ನೂರು ರೂಪಾಯಿ, ಎಲ್ಲ ಕೊತ್ತಂಬರಿ ಸೊಪ್ಪು ಬಂದು ಅರವತ್ತು ರೂಪಾಯಿ, ಐವತ್ತು ರೂಪಾಯಿ ಎಲ್ಲ ಜಾಸ್ತಿ. ಬದನೆಕಾಯಿ ಎಂಬತ್ತು ರೂಪಾಯಿ ಕೆ ಜಿ. ಎಲ್ಲ ತರಕಾರಿ, ಪುದೀನ ಹತ್ತು ರೂಪಾಯಿ, ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಎಲ್ಲ ಬೆಲೆ ಜಾಸ್ತಿ ನಮ್ಮ. ಏನು ಹೇಳೋಕ್ಕಾಗುತ್ತೆ, ಮಾತಾಡೋಕ್ಕಾಗುತ್ತೆ?
ಎಷ್ಟ್ ಕಷ್ಟ ಆಗುತ್ತೆ ಇದೆಲ್ಲ ತಗೊಂಡ್ ಹೋಗಿಲ್ಲ ಅಂದ್ರೆ ಮನೇಲಿ ಅಡ್ಗೆ ಮಾಡಕ್ ಆಗಲ್ವಲ್ಲ.
ಆಗಲ್ಲ, ಅಡುಗೆ ಮಾಡೋಕ್ಕೂ ಆಗಲ್ಲ, ತಿನ್ನೋಕ್ಕೂ ಆಗಲ್ಲ. ಏನು ಸಾರು ಮಾಡ್ತೀರಾ? ಬೇಳೆ ಸಾರು ಎಷ್ಟು ಸತಿ ತಿಂತೀರಾ? ತರಕಾರಿ ತಿನ್ನಲೇಬೇಕು. ಪೀನಸ್ ಬಂದು ನೂರ ನಲ್ವತ್ತು ರೂಪಾಯಿ ಕಿಲೋ, ನೂರ ನಲ್ವತ್ತು. ಎಲ್ಲ ಹೇಳಿ ಇದು ಅವರೆಕಾಯಿ ಅಂತೆ, ಅದು ಇದು ಎಲ್ಲ ನೂರ ಅರವತ್ತು, ನೂರೈವತ್ತು, ನೂರ ಎಂಬತ್ತು ಆ ಥರ ಇರ್ತೈತಮ್ಮ. ಹೋಗ್ತೀನಮ್ಮ. ಮುಲ್ಲಂಗಿ ತೊಂಬತ್ತು ರೂಪಾಯಿ ಕೆ ಜಿ.
ಥರ ತರಕಾರಿ ರೇಟ್ ಎಲ್ಲ ಕಡಿಮೆ ಮಾಡಿದ್ರೆ ಸಾಕಾಗಿ, ತುಂಬ ಕಷ್ಟ ಆಗೈತೆ ಜೀವನ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಏನು ಮಾಡೋದು? ಇಷ್ಟೊಂದು ರೇಟ್ ಹಾಕ್ಬಿಟ್ರೆ ತರಕಾರಿ ಹೆಂಗೆ ಮಾಡೋದು ಜೀವನ?
ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಏನಾದ್ರು ಕ್ರಮ ತಗೋಬೇಕಲ್ವಾ?
ತಗೊಳ್ಬೇಕು. ಎಲ್ಲಿ ತಗೋತಾರೆ ಅವರು?
ಒಳ್ಳೆ
ಅವ್ರಿಗೆ ಏನು ಬೇಕಾಗಿರೋದು? ಅವ್ರಿಗೆ ಜನಕ್ಕೆ ಓಟ್ ಬೇಕು, ಜನಗಳಿಗೆ ಜನ ಓಟ್ ಬೇಕು. ಯಾವುದೋ ಒಂದು ರೀತಿ ಕೊಡಬೇಕು ಅಂತ ಕೇಳಬೇಕು ಅಷ್ಟೇ.
ನಮ್ಮ ಗಂಡನ ಜೇಬಿಂದ ತೆಗೆದು ನಮ್ಮ ಜೇಬ್ ಕೊಡ್ತಾ ಇದ್ದಾರೆ ಈಗ.
ಹಾಂ ಹಾಂ ಗಂಡಸರು ನಮ್ಗೆ ಯಾವುದು ಫ್ರೀ ಇಲ್ಲ.
ನಮಗೆ ಬೇಡ, ಅವ್ರು ಫ್ರೀ ಬೇಡ.
ನಾನು ಹ್ಯಾಂಡಿಕ್ಯಾಪ್ ನಾನು. ಹಾಂ, ನಾನು ಹ್ಯಾಂಡಿಕ್ಯಾಪ್ಟು. ಡೈಲಾಗ್ ಕೆಲಸ ಮಾಡೋದು, ನಾವು ದುಡ್ಕೊಂಡು ತಿನ್ನಬೇಕು. ನಮ್ಗೆ ಯಾರು ಮಕ್ಕಳು ಮರಿ ಯಾರು ಇಲ್ಲ ನಮಗೆ. ನಮ್ಮಂಥವ್ರು ಏನು ಮಾಡಬೇಕು? ಬಾಡಿಗೆ ಕರ್ಕೊಂಡು ಜೀವನ ಮಾಡೋರು ನಾವು. ಹಾಂ ಹಾಂ ಏನು ಮಾಡೋದು?
ತುಂಬಾ ಕಷ್ಟ ಆಗ್ತಾ ಇದೆ.
ಈ ಸರ್ಕಾರ ಇದು ನಿಜವಾಗಿ ಈ ಸರ್ಕಾರ ಇರೋದೇ ಬೇಡ. ಹೋಗ್ಬಿಡು, ಇವು ಸರ್ಕಾರ ಹೋಗ್ಬಿಡ್ಬೇಕು. ದೀರ್ಘ ಸರ್ಕಾರ ಇದು. ಏನು ಸುಮ್ಮನೆ ಇರೋಲ್ಲ. ನಾಲ್ಕು ನನ್ನ ಮಕ್ಕಳು ಇರೋರು ಕುತ್ಕೊಂಡಿರೋದು. ಜನಗಳಿಗೆ ಏನಾನ ಒಂದು ಮಾಡ್ತಾವ್ರಾ? ಹೋಗ್ಲಿ, ಯಾವ್ದು ಮಾಡ್ತಾವ್ರೆ ನೋಡಿ. ಫ್ರೀ ಫ್ರೀ ಕೊಟ್ಬಿಟ್ಟು ಏನು ಕೊಟ್ಟವ್ರು? ಫ್ರೀ ಎಜುಕೇಷನ್ ಫ್ರೀ ಕೊಡಲಿ ಒಪ್ಕೊಳ್ಳೋಣ, ಮೆಡಿಕಲ್ ಫ್ರೀ ಕೊಡಲಿ ಒಪ್ಕೊಳ್ಳೋಣ, ಬಡಗು ಹಿರಿ ಸೀನಿಯರ್ ಸಿಟಿಸನ್ಗೆ ಬಸ್ ಫ್ರೀ ಮಾಡಿ ಒಪ್ಕೊಳ್ಳೋಣ. ಎಲ್ಲರಿಗೂ ಫ್ರೀ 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 ಅಂದ್ಬಿಟ್ರೆ ಎಲ್ಲಿ ಉಳಿಯುತ್ತೆ ದೇಶ? ದೇಶ ಉಳಿಯುತ್ತೆ ಫ್ರೀ ಕೊಟ್ರೆ? ಹಾಂ
ಫ್ರೀ ಕೊಟ್ಟಿದ್ದಕ್ಕೆ ರೇಟ್ ಜಾಸ್ತಿ ಆಯ್ತು ಅಂತ.
ಹೌದು. ಪ್ರತಿಯೊಂದು ನೋಡಿ, ಇವಾಗ ಬೇಳೆಕಾಳು ತರಕಾರಿ, ಪ್ರತಿಯೊಂದು ತರಕಾರಿ ಬೇಳೆಕಾಳು ನೂರ ಅರವತ್ತು ನೂರ ಎಪ್ಪತ್ತು ರೂಪಾಯಿ. ಅದೇ ಯು ಪಿ ಉತ್ತರ ಪ್ರದೇಶದಲ್ಲಿ ಎಪ್ಪತ್ತು ರೂಪಾಯಿ ಬೇಳೆ. ನಿನ್ನೆ ನನ್ನ ಫ್ರೆಂಡಲ್ಲಿ ಯು ಪಿಲಿರೋದು ಎಪ್ಪತ್ತು ರೂಪಾಯಿ ಬೇಳೆಕಾಳು, ಎಣ್ಣೆ, ತರಕಾರಿ, ಬೇಳೆ, ಈಗ ಅಡುಗೆ ಎಣ್ಣೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ. ಅವ್ರಿಗೇನು ಫ್ರೀ ಬೇಡ ಅವ್ರಲ್ಲಿ, ಅವ್ರಿಗೆ ಕಡಿಮೆ ಕೊಡಿ, ಕಡಿಮೆ ಕೊಡಿ, ಅಲ್ಲ ಕಡಿಮೆ ಕಡಿಮೆ ಕೊಡಿ ನೀವು ಜನಗಳಿಗೆ.
ನೂರು ರೂಪಾಯಿದಿಂದ ನೂರ ಎಂಬತ್ತು ಆಗೈತೆ. ಬಹಳ ಮೋಸ ಕಾಂಗ್ರೆಸ್.
ನೀವು ಫ್ರೀ ಕೊಡಬೇಡಿ. ನೀವು ಐವತ್ತು ಸಾವಿರ ಕೊಟ್ಟಿದ್ದ ತಿಂಗಳು ಏನು ಸುಮ್ಮನೆ ಬರುತ್ತಾ? ನೂರ ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಕೊಟ್ಟು ಕೋಟಿ ಸಾಲ ಮಾಡೋವನೆ. ಕೊಟ್ಟಿರೋದು ಪುಟ್ಕೋಸಿ ಅವನು ಮೂವತ್ತಾರು ಸಾವಿರ ಕೋಟಿ ಕೊಟ್ಟಿರೋದು ಫ್ರೀ. ಸಾಲ ಮಾಡಿರೋದು ಎಷ್ಟು? ಒಂದು ಕೋಟಿ ತೊಂಬತ್ತೊಂದು ಲಕ್ಷ ಸಾಲ ಸಾಲ ಮಾಡಿರೋದು. ಯಾರ ಮೇಲೆ ಬೀಳುತ್ತೆ ಮೇಡಮ್ ಅದು?
ಎಲ್ಲ ನಾವೇ, ಎಲ್ಲ ನಮ್ಮ ನಮ್ಮ ಮೇಲೆ ಬಿಡೋದು.
ಪ್ರತಿಯೊಂದು ನಮ್ಮ ಮೇಲೆ. ಮೂವತ್ತೊಂದು ಸಾವಿರ ಬಿದ್ದಿದೆ ನಮಗೆ ತಲೆ ಮೇಲೆ, ಮೂವತ್ತೊಂದು ಸಾವಿರ ಸಾಲ ಬಿದ್ದಿದ್ದಾನೆ ಇನ್ನು ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಅಷ್ಟು ಮೂವತ್ತೊಂದು ಸಾವಿರ ರೂಪಾಯಿ ತಲೆ ಮೇಲೆ ಹೊರೆ ಇದೆ ಬಡವ್ರ ಮೇಲೆ. ಯಾರು ಕಟ್ಟೋದು? ನಾವೇ ಕಟ್ಟಬೇಕು.
ಫ್ರೀ ಏನು ಫ್ರೀ ಬೇಡ, ದಯವಿಟ್ಟು ಇದನ್ನೆಲ್ಲ ಕಂಟ್ರೋಲ್ ಮಾಡ್ಲಿ.
ಫ್ರೀ ಫಸ್ಟು ಫಸ್ಟು ಫ್ರೀ ಬಂದ್ ಮಾಡಬೇಕು.
ನಮ್ಗೆ ಏನು ಫ್ರೀ ಬೇಡ.
ಫ್ರೀ ಕೊಡೋದನ್ನ ಬಂದ್ ಮಾಡ್ಬಿಟ್ಟು ಮಾಮೂಲಿ ಮುಂಚೆ ಹೆಂಗಿತ್ತ ಅವಾಗಿಂದ ನನಗೆ ಅರವತ್ತು ವರ್ಷ ನನಗೆ ಅವಾಗಿಂದ ನಾನು ಅಲ್ಲಮ್ಮ, ನನಗೆ ಅರವತ್ತು ವರ್ಷ ನನಗೆ ಏನು.
ಫ್ರೀನೇ ಬೇಡ. ನಾವು ಕಷ್ಟಪಟ್ಟು ದುಡಿಯಕ್ ರೆಡಿ ಆಗಿದೀವಿ, ನಮ್ಗೆ ಅದಕ್ಕೆ ಚಾನ್ಸ್ ಕೊಡಿ. ನನ್ ಸೋಂಬೇರಿ ಆಗಕ್ ಇಷ್ಟ ಇಲ್ಲ, ನನ್ ಕೆಲಸ ಮಾಡಕ್ ಇಷ್ಟ. ನಾನ್ ಕಷ್ಟಪಟ್ಟು ದುಡಿಯಕ್ ರೆಡಿ ಆಗಿದೆ, ನನ್ ಕೆಲಸ ಕೊಡ್ಲಿ, ನಂಗೆ ಫ್ರೀ ಬೇಡ.
ತರಕಾರಿ ಶಾಪಿಂಗು
ತುಂಬ ಜಾಸ್ತಿ ಆಗಿದೆ ರೇಟೆಲ್ಲ. ತಗೊಳ್ಳೇಬೇಕು, ತಿನ್ನೋದಂದ್ರೂ ಬಿಡೋಕ್ಕಾಗಲ್ಲ. ಹಾಗಾಗಿ ಎಲ್ಲ ತಗೋಬೇಕು, ಏನು ಪರವಾಗಿಲ್ಲ.
ಮಿಡಲ್ ಕ್ಲಾಸ್ ಅವರಿಗೆ ಜಾಸ್ತಿ ಕಷ್ಟ ಆಗತ್ತಲ್ವಾ ಇಷ್ಟೊಂದು ರೇಟ್ ಆದ್ರೆ?
ಹೌದು, ತುಂಬಾ ಕಷ್ಟ ಪಾಪ. ಎಷ್ಟು ಕಷ್ಟಪಡ್ದವ್ರು, ತರಕಾರಿ ಮಾರೋರ್ಗೂ ಕಷ್ಟ, ತಗೊಳ್ಳೋರ್ಗೂ ಕಷ್ಟ. ಬಿಸಿಲು ಬೇರೆ, ಮಳೆನೂ ತುಂಬ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಬದುಕಬೇಕು ಅಂದರೆ ತಿನ್ನಲೇಬೇಕು, ತರಕಾರಿ ತಗೊಳ್ಳೇಬೇಕಾಗುತ್ತೆ.
ಮುಂದೆ ಕಮ್ಮಿ ಆಗುತ್ತೆ ರೇಟ್ ಅಂತ ಅನ್ಸುತ್ತಾ?
ಏನು ಮಳೆ ಜಾಸ್ತಿ ಆಗಿದೆ, ಅದರಿಂದ ಬೆಳೆನೂ ಹಾಳಾಗಿದೆ. ನೋಡಬೇಕು ಏನಾಗುತ್ತೆ ಅಂತ.
ನೋಡಿದ್ರಲ್ಲ ಇಲ್ಲಿನ ಜನ ಎಷ್ಟು ಒದಾಡ್ತಾ ಇದ್ದಾರೆ ಮಾರೋದಕ್ಕೆ ಅಥವಾ ತಗೊಳ್ಳೋದಕ್ಕೆ ಅಂತ ಹೇಳಿ. ಈ ಥರ ರೇಟ್ಗಳು ಜಾಸ್ತಿ ಆದರೆ ಸಾಮಾನ್ಯ ಜನ ತಗೊಳ್ಳೋದು ಕೂಡ ಹಿಂದೆ ಮುಂದೆ ನೋಡ್ತಾರೆ. ತರಕಾರಿಗಳು ಹೋಗಿಲ್ಲ ಅಂತಂದರೆ ಅಲ್ಲಿ ಮಾರೋರು ಕೂಡ ತುಂಬ ಕಷ್ಟ ಆಗುತ್ತೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಏನಾದರೂ ಕ್ರಮ ತಗೊಂಡ್ಲೇಬೇಕು. ನೋಡ್ತಾ ಇರಿ Guarantee News. ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.